ಬಂಗಾರಪೇಟೆ ಬೆಸ್ಕಾಂ ಕಚೇರಿಯಲ್ಲಿ ಅಂಬೇಡ್ಕರ್ ಫೋಟೋಗೆ ಪ್ರತ್ಯೇಕ ಸ್ಥಳ. ಯಾಕೋ ಏನೋ E five ನ್ಯೂಸ್ಗೆ ಸ್ವಾಗತ. ಯಾಕೋ ಏನೋ ಈ ಭೂಮಿ ಮೇಲೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನ ಏನಾದರೂ ಒಂದು ಘಟನೆ ನಡೆದೇ ನಡೆಯುತ್ತೆ. ಪರ ಇರಬಹುದು ಅಥವಾ ವಿರೋಧ ಇರಬಹುದು. ಅಂತಹ ಒಂದು ಘಟನೆಗೆ ಬಂಗಾರಪೇಟೆ ಬೆಸ್ಕಾಂ ಕಚೇರಿ ಸಾಕ್ಷಿಯಾಯಿತು. ಸಮತಾ ಸೈನಿಕ ದಳ ಪದಾಧಿಕಾರಿಗಳು ತಾಲೂಕಿನ ಸಮಸ್ಯೆಯೊಂದು ಇತ್ಯರ್ಥಪಡಿಸುವಂತೆ ಒತ್ತಾಯಿಸಿ ಕಚೇರಿಗೆ ಬಂದರು. ಆಗ ಆ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ, ಬಸವಣ್ಣ, ಭುವನೇಶ್ವರಿ ಮಾತೆ ಸೇರಿದಂತೆ ಇನ್ನು ಮಹನೀಯರ, ಸಾಧು ಸಂತರ ಭಾವಚಿತ್ರಗಳು ಕಚೇರಿಯ ಮೇಲ್ಭಾಗದಲ್ಲಿ ಎಲ್ಲರಿಗೂ ಕಾಣುವಂತೆ ಅಚ್ಚುಕಟ್ಟಾಗಿ ಜೋಡಣೆ ಮಾಡಲಾಗಿದೆ. ಆದರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರವನ್ನು ಕೆಳಗಡೆ ಬಹುತೇಕ ಯಾರಿಗೂ ಕಾಣದಂತೆ ಒಂದು ಕುರ್ಚಿ ಮೇಲೆ ಇರಿಸಲಾಗಿದೆ. ಈ ಒಂದು ಘಟನೆಯಿಂದ ತಲೆಯೊಳಗೆ ಅನೇಕ ಘಟನಾವಳಿಗಳನ್ನು ನೆನಪಿಸುತ್ತೆ, ಮನಸ್ಸಿಗೆ ಘಾಸಿಯಾಗುತ್ತೆ. ವಿಜ್ಞಾನ, ಮಾಹಿತಿ ತಂತ್ರಜ್ಞಾನ, ಚಂದ್ರಯಾನ ಇಷ್ಟೆಲ್ಲ ವಿಚಾರಗಳ ಮೇಲೆ ಬೆಳಕು ಚೆಲ್ಲಿದ ಮಾನವ ಜಾತೀಯತೆ, ಮೇಲು ಕೀಳು ಅಸಮಾನತೆಯಿಂದ ಹೊರಬರಲಾಗ್ಲಿಲ್ವಲ್ಲ ಎಂಬ ನೋವಿನ ಭಾವನೆ ಮೂಡುತ್ತದೆ. ಅಂಬೇಡ್ಕರ್ ಫೋಟೋವನ್ನು ಪ್ರತ್ಯೇಕವಾಗಿ ಇಟ್ಟವರು ಯಾರು ಎಂಬುದು ಒಂದು ಪ್ರಶ್ನೆಯಾದ ಅಂಬೇಡ್ಕರ್ ಫೋಟೋವನ್ನು ಪ್ರತ್ಯೇಕವಾಗಿ ಇಟ್ಟವರು ಯಾರು ಎಂಬುದು ಒಂದು ಪ್ರಶ್ನೆಯಾದರೆ, ಬಾಬಾ ಸಾಹೇಬರ ಋಣದಲ್ಲಿ ಜೀವನ ನಿರ್ವಹಿಸುತ್ತಿರುವ ಅಲ್ಲಿರುವ ಎಸ್ಸಿ ಎಸ್ಟಿ ನೌಕರರು ಮೇಲ್ವರ್ಗದ ನೌಕರರಿಗೆ, ಅಧಿಕಾರಿಗಳಿಗೆ ಅಂಜಿ ಭಯಪಟ್ಟು ಮೌನರಾದ್ರಲ್ಲ, ಆತ್ಮಗೌರವಕ್ಕೆ ವಂಚಿಸಿ ಅಂಬೇಡ್ಕರ್ ಫೋಟೋ ಬದಿಗಿಟ್ಟವರ ವಿರುದ್ಧ ಧ್ವನಿ ಎತ್ತಲಿಲ್ವಲ್ಲ, ಇನ್ನು ಇವರ ಹಕ್ಕುಗಳು ಅಲ್ಲಿ ಹೇಗೆ ಪಡೀತಾರೆ ಎಂಬುದು ಸಂಘಟನೆಕಾರರ ಪ್ರಶ್ನೆ. ಸಂಘಟನಾಕಾರರು ಸರಿಯಾಗಿ ತರಾಟೆಗೆ ತೆಗೆದುಕೊಂಡ ಬಳಿಕ ಅಂತಿಮವಾಗಿ ಹತ್ತು ನಿಮಿಷಗಳ ಅವಧಿಯಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ಸ್ಥಳ ಬದಲಾಯಿಸಿ ಮೇಲ್ಭಾಗದಲ್ಲಿ ಜೋಡಿಸಲಾಯಿತು. ಅಂತೂ ಇಂತೂ ಈ ಕೆಲಸ ಮಾಡಲು ಹೋರಾಟಗಾರರೇ ಬೇಕಾಯಿತು. ಅಂಬೇಡ್ಕರ್ ಭಾವಚಿತ್ರ ಸ್ಥಳ ಬದಲಾವಣೆ ಆದರೆ ಏನು ಪ್ರಯೋಜನ ಇಲ್ಲ. ಮನಸ್ಥಿತಿಗಳು ಬದಲಾಗಬೇಕು, ಪರಿಶುದ್ಧವಾಗಬೇಕು ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ. Tumatagere Shivaraju M, E five news, Bangarpet.
ಇಲ್ಲ, ಅಲ್ಲಿ ಹಾಕಿಲ್ಲ ಅಂದ್ರೆ ನೋ ಮನೆ ಐತೆ, ಇಲ್ಲ ಅಲ್ಲೇ ಹಾಕು. ನೋಡ, ಹೋಗಿ ಕ್ಲೀನ್ ಅಣ್ಣ. ಆಯ್ತು, ನೆಕ್ಸ್ಟ್ ಟೈಮ್ ಬರೋ ಕ್ಲೀನಾಗಿ ಇರ್ಬೇಕಣ್ಣ. ಸುಮ್ಮನೆ ಯಾಕ? ನೆಕ್ಸ್ಟ್ ಟೈಮ್ ಬರೋ ಚೆನ್ನಾಗಿ ಫೋಟೋ ಇರ್ಬೇಕು, ಈಗ ಇರ್ಬೇಕು. ಇಲ್ಲ, ನಿಮ್ಗೆ ಆಗಲ್ಲ ಅಂದ್ರೆ ನಾವು ನಾವು ಎತ್ಕೊಂಡ್ಬಂದು ಹಾಕ್ತೀವಿ.
ಅಲ್ಲೇ ಹಾಕ್ಬೇಕು ದೊಡ್ಡದು. ಏನು
ಹಾ,
ಅವ್ರ ಕೈಲಿ ಅವ್ರ ಸಂಬಳ ಅವ್ರಿಗೆ ಸಾಕಾಗಲ್ಲ.
ಇಲ್ಲ ಕೊಡಿ, ಯಾರು ಎಸ್ ಸಿ ಎಸ್ ಟಿ ನೌಕರದು ಅವ್ರ ಅಧ್ಯಕ್ಷ ಯಾರು ಕೊಡಿ, ನಾನು ಮಾತಾಡ್ತೀನಿ.
ಲಂಚಗಳು ತಗೊಂಡು ತಿಂತವ್ರೆ ಸಾಕಾಗ್ತಾ ಇಲ್ಲ ಅದು ಕೂಡ.
ಹಾಕೋಣ ಅಂದ್ರೆ ಚೆನ್ನಾಗಿಂದ ಹಾಕೋಣ, ಫಸ್ಟ್ ಆಫ್ ಆಲ್.
ಅಲ್ಲ, ಲಂಚಗಳು ತಗೊಂಡು ತಿಂತಾ ಇದಾರೆ, ಅದು ಸಾಕಾಗಲ್ಲ ಇವ್ರಕ.
ಅಲ್ಲ, ಚೆನ್ನಾಗಿಂದ ಹಾಕು. ಅವ್ರ ಹತ್ರ ಫಸ್ಟ್ ನಾನು ಕರೆಕ್ಟ್ ಕೊಟ್ಟಿದ್ದ. ಇದು ನಾನು ಕೊಟ್ಟೆ, ನೀನು ಕೊಟ್ಟೆ.
ಹಾಂ, ಆಯ್ತು, ಇಬ್ಬರದ್ದು ಆಗ್ಲಿ.
ಇವ್ರು ಸಂವಿಧಾನ ಬರೆದಕ್ಕೋಸ್ಕರ ನೀವೆಲ್ಲ ಕೂತ್ಕೊಂಡಿರೋದು. ಐನೂರು ರೂಪಾಯಿ ಕೊಟ್ಟರೆ ಒಳ್ಳೆ ಫೋಟೋನೇ ಬರ್ತದೆ. ಆಗಲ್ಲ ಅಂದ್ರೆ ನಾನು ತಂದು ಕೊಡ್ತೀನಿ, ನಮ್ಮ ಸಂಘಟನೆಗಳು ತಂದು ಕೊಡ್ತೀನಿ.
ನಾವೇ ಅವ್ರ ಕೈಲಿ ಆಗಲ್ಲ ಪಾಪ, ನಾವೇ ತಗೊಂಬರೋಣ.
ನಾವೇ ತಗೊಂಡ್ಬರೋಣ ಸರಿ ಬಾಪ.
ಇಲ್ಲ, ನಾನೇ ತಂದು ಕೊಡ್ತೀನಿ.
ಅವ್ರು ತಗೊಂಬಂದು ಹಾಕ್ಬಿಡಂಗಿದ್ರೆ ಇನ್ನೇನಿದೆ?
ಹಾಕು, ಎತ್ಕೊಂಡು ಆ ಮೂಲೆಯಲ್ಲಿ ಹಾಕಿದ್ದಾರೆ ನೋಡ, ಎಷ್ಟಿದೆ ನೋಡಲ್ಲಿ.
ಹಾ
ನೋಡೋಣ, ನೀವು ನೋಡಿ ಸರ್, ನೀವು ನೋಡಿ.
ಸರ್, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಹಾ, ಚಲಪತಿನಾ? ಎಷ್ಟು ವರ್ಷದಿಂದ ಆ ಮೂಲೆಯಲ್ಲಿ ಇಟ್ಟಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ?
ಕಟ್ಟೋಣ.
ಎಷ್ಟು ವರ್ಷದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಆ ಕಡೆ ಇಟ್ಟಿದ್ರೆ? ಎಷ್ಟು ವರ್ಷ? ನೀನ್ ಮೊನ್ನೆ ಮೊನ್ನೆ ಅಂದ್ರೆ ಅವ್ರು ನೆನೆ ಅಲ್ದ ಮೊನ್ನೆ ಬಂದ? ಏ ಬಾಪ, ಇಲ್ಲಿ ಇಲ್ಲಿ ಕರೀತಾರೆ, ಅಲ್ಲೇನು ಹೋಗ್ತಾ ಇರೋದು ನೀನು?
ಮೇಡಮ್, ಬೇಜಾರು ಮಾಡ್ಕೊಂಬೇಡಿ, ಅರ್ಥ ಆಯ್ತಾ?
ಹಾ,
ಇವ್ರು ಬರೋ ಸಂವಿಧಾನ ಬರೋದಕ್ಕೋಸ್ಕರ ನೀವೆಲ್ಲ ಇಲ್ಲಿ ಕೂತ್ಕೊಂಡಿರೋದು.
ಅಲ್ಲ ಮೇಡಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋ ಇದಕ್ಕೆ ನೀವೇ ಮೂಲೆಯಲ್ಲಿ ಇಟ್ಟಿದ್ದೀರಿ ಅಂದ್ರೆ ಸರಿನಾ ಮೇಡಮ್ ಹಾ?
ನೀವು ಕರೆಕ್ಟ್ ಟೀಚರ್ ನೀನು ಹುಟ್ಟಿಲ್ಲ, ನಾನು ಹುಟ್ಟಿಲ್ಲ. ಆ?
ಸಮತಾ ಸೈನಿಕ ದಳ ಇನ್ಮೇಲೆ ಇಲ್ಲೇ ಇಲ್ಲೇ ಇರ್ತದೆ. ಹಾ, ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ಇರ್ತದೆ ಮೇಡಮ್. ಈ ರೀತಿ ಮಾಡಕ್ ಹೋಗ್ಬೇಡ್ರಿ.
ನೀನು ಒಬ್ಬ ದಲಿತ ಕುಟುಂಬದಲ್ಲಿ ಹುಟ್ಟಿ ನೀನು ಈ ತರ ಕೆಲಸ ಮಾಡೋದು ಸರಿ ಇಲ್ಲ ಅಣ್ಣ.
ಹಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಎಲ್ಲಿ ಸೈಡಲ್ಲಿ ಇಟ್ಟಿದ್ರಿ ಅಂತಂದ್ರೆ ನೀವು ಎಷ್ಟು ಮಾತ್ರ ಅಧಿಕಾರಿಗಳು ಇಲ್ಲಿ ಇರೋರು?
ನಮಗೂ ನೀನು ಒಂದು ಗೌರವ ಕೊಡ್ತೀನಿ ಅಲ್ಲ, ಗೌರವ ಕೊಡ್ತೀನಿ.
ಹಾ?
ಹಾ, ಅಲ್ಲಿ ಎತ್ತು ಎತ್ತು ನಾನು ಮಡ್ಕ ಮಡ್ಕ ಮುಟ್ಬಿಡ್ರಿ ಹೋಗ್ಲಿ.
ಅಲ್ಲ, ಅವರೇ ಅದಕ್ಕೆ ಮುಂದೆ ಇಟ್ಟಿದ್ರಿ ನೀವು.
ಮಡ್ಗ ಲಾಸ್ಟ್ ಟೈಮ್ ಹೋಗ್ಲಿ.
ಅವ್ರೇ ಯಾಕೆ ಕೇಳ್ತೀರಿ? ಹೇಳೋದಕ್ಕಾದ್ರೆ ನಿಮ್ಗೆ ಇದಿರ್ಬೇಕು.
ಏನಣ್ಣ ನೀವು? ಅಣ್ಣ, ನೆಕ್ಸ್ಟ್ ಟೈಮ್ ಬರೋ ಫಸ್ಟ್ ಚೆನ್ನಾಗಿ ಫೋಟೋ ಇರ್ಬೇಕಣ್ಣ. ಆಗಲ್ಲ ಅಂತ ಹೇಳಿ ನಾನು ನಾನು ತೆತ್ಕೊಂಡ್ಬಂದು ಕೊಡ್ತೀನಿ.
ನಾವೇ ತಗೋರು ಬಿಡಪ್ಪ, ಅವ್ರು ತಗೊಂಬರ್ತಾರೆ.
ಹಾ.
ನಾವು ಸಂಘ ಅದೇ ನಾವು ಕೆಲಸ ಪಾಪ. ಅವ್ರಿಗೆ ಸಾಕಾಗಲ್ಲ.
ಸಾಲಲ್ಲ ಪಾಪ.
ಅಲ್ಲಿ ಲಂಚಕ್ಕೆ ತಗೊಂಡು ತಿಂತಾ ಇದ್ರೆ ಅಲ್ಲಿಗೂ ಸಾಕಾಗ್ತಾ ಇಲ್ಲ. ನಾವೇ ತಗೊಂಬಂದು ಹಾಕೋಣ ಬಿಡು. ಹಾ?
ಸ್ವಲ್ಪ ಹೆಲ್ಪ್ ಮಾಡ್ಬೇಕಪ್ಪ. ಈ ರಿಪೀಟ್ ತೆಗೆಯಲ್ಲ ಬರ್ತಾ ಇರೋದು.
ಸೆಂಟ್ರಿಗೆ ಹಾಕಿ ಸರ್.
ಇಲ್ಲ ಇಲ್ಲ, ರಾಣಿ ಹೊಡಿ.
ಇನ್ಯಾರ ಕರ್ಕಪ್ಪ ನಿಮ್ಮ ಆಫೀಸರ್ನ.
ನಾಳೆ ನಾಳೆ ಆಗ್ತಾರೆ ಬಿಡಿ ಸರ್ ಇವಾಗ.
ಮೇಡಮ್, ಈಗ ಆಗ್ಬೇಕು, ನಾಳೆ ಏನಂತೇನಿಲ್ಲ.
ನಾಳೆ.